ವಿವಾದ ಅಂತ ಹೇಳಲ್ಲ, ಎಲ್ಲೋ ಒಂದ್ ಕಡೆ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿರುವಂತ ಮಾತು. ನನ್ನ ಪ್ರಕಾರ ಇದು ನನ್ನ ಒಂದು ಥಾಟ್ ಏನಂತ ಅನ್ಸುತ್ತೆ ನನಗೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಗೊತ್ತಿಲ್ಲದೆ ಹೇಳಿರುವಂತ ಮಾತು. ಯಾಕಂದ್ರೆ ಅವರ ಪ್ರಕಾರ ಅವ್ರು ಏನ್ ಹೇಳಿರ್ಬೋದು ಅಂತ ನನಗನ್ಸುತ್ತೆ ಅಂದ್ರೆ, ತೆಲುಗು ಹಾಗೂ ಹಿಂದಿ ಇಂಡಸ್ಟ್ರಿಯಲ್ಲಿ ನಾನು ಹೆಸರು ಮಾಡಿದ್ದೀನಿ ಅನ್ನೋ ಅರ್ಥದಲ್ಲಿ ಹೇಳಿರ್ಬೇಕು. ಅದೆಲ್ಲೋ ಒಂದ್ ಕಡೆ ಫಸ್ಟ್ ಅಂತ ಬಂದ್ಬಿಟ್ಟಿದೆ. ಬಟ್ ಆಕ್ಚುಲಿ ನಾವೆಲ್ಲ ಹುಟ್ಟೇ ಇರ್ಲಿಲ್ಲ. ಅವಾಗ್ಲೇನೆ 70s doctor Rajkumar ಅವ್ರ ಜೊತೆ ಶಶಿಕಲಾ ಅಂತ ನಮ್ಮ ಕೊಡವತಿ ಅವರು ಆಕ್ಟ್ ಮಾಡಿದ್ದಾರೆ ಅಂಡ್ ಎಷ್ಟು ಹೆಸರು ಮಾಡಿದ್ದಾರೆ.
ಪ್ರೇಮ ಅವರು.
ಅದಾದ್ಮೇಲೆ ಆಫ್ಕೋರ್ಸ್ ನಾನು ಅದೇ ಹೇಳಕ್ ಬಂದೆ, ನಾವೆಲ್ಲ ನೋಡ್ಕೊಂಡು ಬೆಳೆದಿದ್ದು ಇವ್ರ ತರ ಒಬ್ರು ಸೂಪರ್ ಸ್ಟಾರ್ ಆಗ್ಬೇಕು ನಾವು ಅಂತ ನಾವು ನೋಡ್ಕೊಂಡು ಬೆಳೆದು ಬಂದಿರೋದು ಪ್ರೇಮ ಅವರು. ಎಂತ ಅದ್ಭುತ ನಟಿ ಅಂದ್ರೆ, ಸಿನಿಮಾ ಅವರಿಂದ ನಡೀತಿತ್ತು. ಅವರು ಸಿನಿಮಾದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಸಿನಿಮಾ ಬಿಸ್ನೆಸ್ ಆಗೋದು. ಸೊ ಪ್ರೇಮ ಅಂತ ಅದ್ಭುತ ನಟಿ. ಹಾಗೆ ಈಗ ನಮ್ಮ ಜನರೇಷನ್ ಅಂತೂ ಸಾಕಷ್ಟು ನಟಿಯರು ನಾವೆಲ್ಲ ಇದ್ದೀವಿ. ಸೊ I think ಎಲ್ಲೋ ಒಂದು ಕಡೆ ಅವರು ಹೇಳಕ್ ಹೊರಟಿರೋದು ಏನಂತ ಹೇಳಿದ್ರೆ, ನಾನು ಈ ಒಂದು ತೆಲುಗು ಇಂಡಸ್ಟ್ರಿಯಲ್ಲಿ ಇಲ್ಲ ಬಾಲಿವುಡ್, ಎಸ್ಪೆಷಲಿ ಬಾಲಿವುಡ್ ಇಂಡಸ್ಟ್ರಿಯಲ್ಲಿ ನಾನು ತುಂಬ ಹೆಸರು ಮಾಡಿದ್ದೀನಿ ಅನ್ನೋದನ್ನ ಎಲ್ಲೋ ಹೇಳಕ್ ಹೋಗಿ ಈ ಥರ ಹೇಳಿರ್ಬೋದೇನೋ. ಬಟ್ ನನಗೆ ಪರ್ಸ್ನಲಿ ನೀವು ಕೇಳಬೇಕು ಅಂತ ಹೇಳಿದ್ರೆ ರಶ್ಮಿಕಾ ಮಂದಣ್ಣ ಮೇಲೆ ತುಂಬಾನೇ ರೆಸ್ಪೆಕ್ಟ್ ಇದೆ, ಪ್ರೌಡ್ ಫೀಲ್ ಆಗುತ್ತೆ ನನಗೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ನ್ಯಾಷನಲಿ, ಇಂಟರ್ನ್ಯಾಷನಲಿ ನಮ್ಮ ಒಂದು ಜನಾಂಗದ ಹೆಸರು, ಈಗ ನಾವೆಲ್ಲರೂ ನಮ್ಮ ತಂದೆಯ ಹೆಸರನ್ನ ನಮ್ಮ ಹೆಸರ ಪಕ್ಕದಲ್ಲಿ ಇಟ್ಕೊಂಡು ಬರ್ತೀವಿ. ಈಗ ಹರ್ಷಿಕಾ ಪೂಣಚ್ಚ ಅಂದ್ರೆ ನನ್ನ ತಂದೆ ಹೆಸರು ಪೂಣಚ್ಚ, ರಶ್ಮಿಕಾ ಮಂದಣ್ಣ ಅಂದ್ರೆ ಅವರ ತಂದೆ ಹೆಸರು ಮಂದಣ್ಣ. ಎಲ್ಲೋ ಒಂದ್ ಕಡೆ ನಮ್ಮ ತಂದೆ ಹೆಸರನ್ನ ನಾವು ಕಂಟಿನ್ಯೂ ಮಾಡ್ತೀವಿ ನಮ್ಮ ಹೆಸರು ಜೊತೆಗೆ. ಆ ಹೆಸರಿನಿಂದ ಗೊತ್ತಾಗುತ್ತೆ ನಾವೆಲ್ಲರೂ ಕೊಡವ ಜನಾಂಗದವರು ಅಂತ. ಎಲ್ಲೋ ಒಂದ್ ಕಡೆ ಆ ಹೆಸರನ್ನ ರಶ್ಮಿಕಾ ಮಂದಣ್ಣ ಅಂತ ಹೇಳಿದ ತಕ್ಷಣ ಇಷ್ಟು ದೊಡ್ಡ ಹೆಸರು ಮಾಡಿ ನಮ್ಮ ಜನಾಂಗಕ್ಕೆ ಒಂದು ಒಳ್ಳೆ ಹೆಸರನ್ನ ತಂದು ಕೊಟ್ಟಿದ್ದಾರೆ. ಅವರಿಗೆ ಇನ್ನೂ ಒಳ್ಳೇದಾಗ್ಲಿ. ಅವರಿಗೆ ನಾನು ನನ್ನ ಕಡೆಯಿಂದ ಪಾಸಿಟಿವ್ ಆಗಿ ನಾನು ಸಪೋರ್ಟ್ ಮಾಡ್ತೀನಿ. ಯಾಕಂದ್ರೆ we are all very proud of her. ತುಂಬಾ ಹೆಸರು ಮಾಡಿದ್ದಾರೆ ಅಂಡ್ ತೆಲುಗು ಇಂಡಸ್ಟ್ರಿ ಇಲ್ಲ ಬಾಲಿವುಡ್ ಇಂಡಸ್ಟ್ರಿಯಲ್ಲೆಲ್ಲ ಒಂದು ಹೆಸರು ಮಾಡಿದ್ದಾರೆ. ಬಟ್ ಆಲ್ಸೋ ಬಾಲಿವುಡ್ ಅಲ್ಲೂ ಕೂಡ ಅವ್ರು ಫಸ್ಟ್ ಅಲ್ಲ, ಅವ್ರಿಗೆ ಗೊತ್ತಿಲ್ಲ. ಗುಲ್ಶನ್ ದೇವಯ್ಯ ಅಂತ ರಾಮ್ಲೀಲಾ ಸಿನಿಮಾದಲ್ಲೇ ಆಕ್ಟ್ ಮಾಡಿದ್ದಾರೆ ಅವರು. ಸಾಕಷ್ಟು ಸಿನಿಮಾ, I think Ramlila ಈಗೀಗ ಬಂದಿದ್ದು, ಅದಕ್ಕಿಂತ ಮುಂಚೆಯಿಂದನೂ he's been very active and ಸಾಕಷ್ಟು ಜನ ನಟರಿದ್ದಾರೆ ಅಲ್ಲಿ. ಸೊ I think ಎಲ್ಲೋ ಒಂದ್ ಕಡೆ ಗೊತ್ತಿರಲಿಲ್ಲ, ಗೊತ್ತಿಲ್ಲದೆ ತಪ್ಪಾಗಿರ್ಬೋದು. ಸೊ ಎಲ್ಲರೂ ಕ್ಷಮಿಸ್ಬಿಡೋಣ. ಆ್ಯಂಡ್ ನಮ್ಮ ಜನಾಂಗದವರು ಆ್ಯಕ್ಚುಲಿ ನಮ್ಮ ಹೆಣ್ಮಕ್ಳಿಗೆ ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಮೇಲೆ ಎತ್ತಕ್ಕೆ ನೋಡ್ತಾರೆ. ಸೊ ಎಲ್ಲೋ ಒಂದ್ ಕಡೆ ಒಂದು ಚಿಕ್ಕ ಹುಡುಗಿ ಏನೋ ತಪ್ಪಾಗಿದೆ, I think ಕ್ಷಮಿಸ್ಬಿಡೋಣ.